ನಾಡಹಬ್ಬ ದಸರಾಗೆ ಆನೆಗಳ ಆಯ್ಕೆ ಪ್ರಕ್ರಿಯೆಗೆ ಚಾಲನೆಯನ್ನು ಕೂಡ ನೀಡಲಾಗಿದೆ. ಡಿಸಿಎಫ್ ಅವರ ನೇತೃತ್ವದಲ್ಲಿ ವೆಟರ್ನರಿ ಡಾಕ್ಟರ್ಸ್ ಮತ್ತೆ ವಲಯ ಅರಣ್ಯ ಅಧಿಕಾರಿಗಳ ಜೊತೆ ಸೇರಿ 6 ಸಾಕಣೆ ಶಿಬಿರಗಳಿಗೆ ಭೇಟಿಯನ್ನು ಕೊಟ್ಟು ಎಲ್ಲ ಆನೆಗಳನ್ನ ಚೆಕ್ ಮಾಡಿ ಯಾವ ಆನೆ ದಸರಾಗೆ ಸೂಕ್ತ ಎಂಬುದನ್ನು ಕೂಡ ನೋಡಿ ಅದನ್ನ ಒಂದು ಲಿಸ್ಟ್ ಮಾಡ್ಕೋತಾರೆ. ಬಳ್ಳೆ ಶಿಬಿರ, ಮತ್ತಿಗೋಡು, ದೊಡ್ಡರವೆ, ದುಬಾರೆ, ರಾಂಪುರ ಕ್ಯಾಂಪ್. ಸೊ ಹೀಗೆ ಆನೆಗಳ ಕ್ಯಾಂಪ್ಗೆ ಭೇಟಿ ಕೊಟ್ಟು ಕಂಪ್ಲೀಟ್ ಆಗಿ ಎಲ್ಲ ಒಂದು ಪರೀಕ್ಷೆಗಳನ್ನ ಮಾಡಿ, ಹೆಲ್ತ್ ಚೆಕಪ್ ಅನ್ನ ಮಾಡಿ, ಯಾವ ಆನೆ ಫಿಟ್ ಅಂಡ್ ಫೈನ್ ಆಗಿದೆ ಮತ್ತೆ ಯಾವ ಆನೆಯನ್ನ ದಸರಾಗೆ ಕರೆದುಕೊಂಡು ಬರ್ಬೋದು ಅಂತ ಕೂಡ ಚೆಕ್ ಮಾಡಿ ಅಂತಿಮವಾಗಿ ಆ ಒಂದು ಪಟ್ಟಿಯನ್ನ ಸಚಿವರಿಗೆ ತಲುಪಿಸಲಾಗುತ್ತೆ. ಇನ್ನ ಸಚಿವರು ಜುಲೈ 20ನೇ ತಾರೀಕು ಈ ಒಂದು ಯಾವೆಲ್ಲ ಆನೆಗಳು ಸೆಲೆಕ್ಟ್ ಆಗಿದೆ ಎಂಬ ಒಂದು ಮಾಹಿತಿಯನ್ನ ರಿವೀಲ್ ಮಾಡಲಿದ್ದಾರೆ. ಈ ವರ್ಷವೂ ಕೂಡ ಕ್ಯಾಪ್ಟನ್ ಅಭಿಮನ್ಯು ದಸರಾದಲ್ಲಿ ಅಂಬಾರಿಯನ್ನ ಹೊರುವುದಂತೂ ಕನ್ಫರ್ಮ್ ಆಗಿದೆ. ಇನ್ನುಳಿದಂತೆ ಬೇರೆ ಆನೆಗಳನ್ನ ದಸರಾಗೆ ಕರೆತರಲಾಗುತ್ತೆ ಎಂಬುದು ಒಂದು ಪಟ್ಟಿ ಅಂತಿಮವಾಗಿ ಜುಲೈ 20ನೇ ತಾರೀಕು ರಿವೀಲ್ ಆಗಲಿದೆ. ಸೊ ಅದಕ್ಕೋಸ್ಕರ ಜನರು ಕೂಡ ತುಂಬಾನೇ ಎಕ್ಸೈಟೆಡ್ ಇಂದ ಕಾಯ್ತಾ ಇದ್ದಾರೆ. ಅಧಿಕಾರಿಗಳು ಒಂದು ಪಟ್ಟಿಯನ್ನ ಮಾಡಿ ಅದನ್ನ ತಲುಪಿಸುತ್ತಾರೆ. ಈ ವರ್ಷ ನಾಡಹಬ್ಬ ದಸರಾ 12 ದಿವಸಗಳ ಕಾಲ ನಡೆಯುತ್ತೆ. ಲಕ್ಷಾಂತರ ಜನರು ದಸರಾನ ನೋಡಕ್ಕೂ ಕೂಡ ಬರ್ತಾರೆ. ಪ್ರಮುಖ ಆಕರ್ಷಣೆ ಅಂದ್ರೆ ನಮ್ಮ ದಸರಾ ಆನೆಗಳು. ಸೊ ಹೀಗಾಗಿ ಆನೆಗಳ ಸೆಲೆಕ್ಷನ್ ಪ್ರಕ್ರಿಯೆ ಕೂಡ ತುಂಬಾನೇ ಸ್ಟ್ರಿಕ್ಟ್ ಆಗಿಯೇ ತುಂಬಾನೇ ಚೆನ್ನಾಗಿಯೇ ನಡೆಯುತ್ತೆ. ಆನೆಗಳಿಗೆ ಉಳ್ಕೊಳ್ಳೋಕೆ ಅರಮನೆ ಒಳಗಡೆ ವ್ಯವಸ್ಥೆ, ಮತ್ತೆ ಆನೆ ಮಾವುತ ಕಾವಡಿ ವರ್ಗದವರಿಗೆ, ಆನೆ ಕೆಲಸದವರಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ಒನ್ ಬೈ ಒನ್ ಮಾಡ್ತಾ ಹೋಗ್ತಾರೆ. ಇನ್ನ ಗಜಪಯಣದ ಡೇಟ್ ಕೂಡ ಅನೌನ್ಸ್ ಆಯ್ತು. ಆಗಸ್ಟ್ 4ನೇ ತಾರೀಕಿಗೆ ಚಾಲನೆಯನ್ನ ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಆನೆಗಳನ್ನ ಪೂಜೆ ಮಾಡಿ ಮೈಸೂರಿಗೆ ಬರ್ಮಾಡ್ಕೊಳ್ತಾರೆ. ಇದು ಪ್ರತಿ ವರ್ಷವೂ ಕೂಡ ನಡೆಯುತ್ತದೆ. ಸೊ ಹೀಗಾಗಿ ತುಂಬಾ ಜನ ಕೂಡ ಕುತೂಹಲದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ, ಯಾವೆಲ್ಲ ಆನೆಗಳು ದಸರಾದಲ್ಲಿ ಭಾಗಿಯಾಗ್ತವೆ ಅಂತ. ಅಭಿಮನ್ಯು ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಅಭಿಮನ್ಯು ಸಾರಥ್ಯದಲ್ಲಿ ಬೇರೆ ಆನೆಗಳು ಕೂಡ ಬರಲಿವೆ.